ಬಂಡೀಪುರದ ಬಗ್ಗೆ ಹತ್ತು ಆಸಕ್ತಿದಾಯಕ ವಿಷಯಗಳು. ಒಂದು. ಟೈಗರ್ ರಿಸರ್ವ್. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವನ್ನು ಒಂದು ಸಾವಿರ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಟೈಗರ್ ರಿಸರ್ವ್ ಆಗಿ ಘೋಷಿಸಲಾಯಿತು. ಇದು ಕರ್ನಾಟಕದ ಪ್ರಮುಖ ಟೈಗರ್ ರಿಸರ್ವ್ಗಳಲ್ಲಿ ಒಂದು. ಎರಡು. ಅರಣ್ಯದ ವೈವಿಧ್ಯತೆ. ಬಂಡೀಪುರವು ಡ್ರೈ ಡಿಸಿಡ್ಯೂಯಸ್ ಅರಣ್ಯ, ಕಾನ್ಸ್ ಕಾಡು ಮತ್ತು ಪಚ್ಚೆಗಿಡಗಳಿಂದ ಕೂಡಿದೆ. ಇದು ಅನೇಕ ಪ್ರಾಣಿಗಳು ಮತ್ತು ಹಕ್ಕಿಗಳಿಗೆ ವಾಸಸ್ಥಾನವಾಗಿದೆ. ಮೂರು. ಮೈಸೂರು ಅರಸರು. ಬಂಡೀಪುರವು ಮೂಲತಃ ಮೈಸೂರು ಮಹಾರಾಜರ ವನ್ಯಜೀವಿ ಶಿಕಾರ ಕ್ಷೇತ್ರವಾಗಿತ್ತು. ನಾಲ್ಕು. ವಿಶಾಲ ವಿಸ್ತೀರ್ಣ. ಉದ್ಯಾನವನವು ಎಂಟುನೂರ ಎಪ್ಪತ್ನಾಲ್ಕು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದ್ದು, ಇದು ದಕ್ಷಿಣ ಭಾರತದ ದೊಡ್ಡ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಒಂದು. ಐದು. ವನ್ಯಜೀವಿ ಸಂಗ್ರಹ. ಬಂಡೀಪುರದಲ್ಲಿ ಹುಲಿ, ಆನೆ, ಚಿರತೆ, ಕಾಡುಹಸು, ಮರಿಯಾದ ಹಾವು, ಪೆಕಾಡೊ ಡೀರ್ ಮೊದಲಾದ ಅನೇಕ ಪ್ರಭೇದದ ಪ್ರಾಣಿಗಳನ್ನು ಕಾಣಬಹುದು. ಆರು. ನವಬಂಧನ. ಬಂಡೀಪುರವು ನೀಲಗಿರಿ ಬಯೋಸ್ಫಿಯರ್ ರಿಸರ್ವ್ನಲ್ಲಿ ಅಂತರ್ಭಾಗವಾಗಿದೆ. ಇದು ಯುನೆಸ್ಕೋ ವಿಶ್ವ ಪೈತೃಕ ಸ್ಥಳವಾಗಿದೆ. ಏಳು. ಹಕ್ಕಿಗಳ ಸಾಂಸ್ಕೃತಿಕ ಸ್ಥಳ. ಇದು ಇನ್ನೂರಕ್ಕೂ ಹೆಚ್ಚು ಹಕ್ಕಿಗಳ ಪ್ರಭೇದಗಳಿಗೆ ವಾಸಸ್ಥಾನವಾಗಿದೆ. ಬರ್ಬೇಟ್, ಕಾಫರ್, ಪೀಕಾಕ್ ಮುಂತಾದವು ಪ್ರಮುಖ ಹಕ್ಕಿಗಳಲ್ಲಿವೆ. ಎಂಟು. ತಾಪಮಾನ. ಬಂಡೀಪುರದಲ್ಲಿ ಶೀತ ಋತುವಿನಲ್ಲಿ ತಾಪಮಾನ ಹತ್ತು ಗಿಂತ ಕಡಿಮೆಯಾಗುತ್ತದೆ ಮತ್ತು ಗ್ರೀಷ್ಮ ಋತುವಿನಲ್ಲಿ ನಲವತ್ತು ಖವರೆಗೆ ಏರಬಹುದು. ಒಂಬತ್ತು. ಪರಿಸರ ಸಂರಕ್ಷಣೆ. ಬಂಡೀಪುರದಲ್ಲಿ ಪ್ಲಾಸ್ಟಿಕ್ ಬಳಕೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಮತ್ತು ಪ್ರಕೃತಿ ಸಂರಕ್ಷಣೆಗೆ ಕಠಿಣ ನಿಯಮಗಳನ್ನು ಅನುಸರಿಸಲಾಗುತ್ತದೆ. ಹತ್ತು. ಟ್ರಾವೆಲ್ ದಾರಿ. ಬಂಡೀಪುರವು ಬೆಂಗಳೂರು ನಗರದಿಂದ ಇನ್ನೂರ ಇಪ್ಪತ್ತು ಕಿಮಿ ದೂರದಲ್ಲಿದೆ ಮತ್ತು ಮೈಸೂರಿನಿಂದ ಎಂಬತ್ತು ಕಿಮಿ ದೂರದಲ್ಲಿದೆ. ಇದು ಉಡುಮೂಳೆಯತ್ತ ಸಾಗುವ ಪ್ರಮುಖ ಪ್ರವಾಸಿ ಸ್ಥಳವಾಗಿದೆ. ಬಂಡೀಪುರವು ನೈಸರ್ಗಿಕ ಸೌಂದರ್ಯ ಹಾಗೂ ವನ್ಯಜೀವಿ ಸಂರಕ್ಷಣೆಗೆ ಪ್ರಾಧಾನ್ಯತೆ ನೀಡುವ ಪ್ರಮುಖ ಸ್ಥಳವಾಗಿದೆ.